ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಒಂದೆರಡು ದಿನದಲ್ಲಿ ನಮಗೆಲ್ಲರಿಗೂ ಕಾತುರದಿಂದ ಕಾಯ್ತಾ ಇರ್ತಕ್ಕಂಥ ಹಬ್ಬ, ಇಡೀ ರಾಜ್ಯವೇ ಇಡೀ ದೇಶವೇ ಕಂಗೊಳಿಸ್ತಕ್ಕಂತಹ ಹಬ್ಬ ಬರ್ತಾ ಇದೆ. ಅದೇ ಯಾವುದು ಹೇಳಿ ನೋಡೋಣ, ದೀಪಾವಳಿ ಹಬ್ಬ. ಬೆಳಕಿನ ಹಬ್ಬ ಎಂದೇ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಹಬ್ಬ ದೀಪಾವಳಿ ಹಬ್ಬ. ಫೆಸ್ಟಿವಲ್ ಆಫ್ ಲೈಟ್ಸ್ ಅಂತಲೇ ನಾವು ಕರಿತೀವಿ ಈ ಹಬ್ಬಕ್ಕೆ. ಬೆಳಕು ಅಂದರೆ ಕೇವಲ ಬೆಳಕಲ್ಲ, ಇದೊಂದು ದೈವ ದರ್ಶನ, ಆತ್ಮ ಸಾಕ್ಷಾತ್ಕಾರ ಹಾಗೂ ಅರಿವಿನೆಡೆಗೆ ನಮ್ಮ ಪಯಣ. ಸ್ನೇಹಿತರೆ, ದೀಪಾವಳಿ ಹಬ್ಬವನ್ನು ವಿಶೇಷವಾಗಿ 3 ದಿನಗಳ ಕಾಲ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಅದರಲ್ಲೂ ಮೊದಲನೇ ದಿನ ನಾವು ನೀರು ತುಂಬುವ ಹಬ್ಬ ಅಂತಾನೆ ಕರಿತೀವಿ. ಎರಡನೆಯ ದಿನ ಬಂದರೆ ನರಕ ಚತುರ್ದಶಿ, ಮೂರನೆಯ ದಿನ ಬಂದರೆ ಬಲಿಪಾಡ್ಯಮಿ ಅಥವಾ ದೀಪಾವಳಿ ಅಂತ ನಾವು ಕರಿಬಹುದು ಸ್ನೇಹಿತರೆ. ಪುರಾತನ ಕಾಲದಿಂದಲೂ ಸಹ ದೀಪಾವಳಿಗೆ ತನ್ನದೇ ಆದಂತಹ ವಿಶೇಷ ಮಹತ್ವವನ್ನು ಪಡೆದುಕೊಂಡು ಬಂದಿದೆ. ಅದೇ ರೀತಿ ಇಂತಹ ಒಂದು ಹಬ್ಬವನ್ನು ನಮ್ಮ ರೋಟರಿ ಶಾಲೆಯಲ್ಲಿ ಪ್ರೀ ನರ್ಸರಿ ವಿಭಾಗದ ವಿದ್ಯಾರ್ಥಿಗಳಿಗೆ ನಾವು ಅಡ್ವಾನ್ಸಾಗಿ ಸೆಲೆಬ್ರೇಷನ್ ಮಾಡೋಣ. ಯಾಕೆಂತಂದರೆ ಈಗ ನಾಳೆ ಆಲ್ರೆಡಿ ಸ್ಕೂಲಿಗೆ ರಜಾ ಕೊಟ್ಬಿಡ್ತಾರೆ. ಮಕ್ಕಳಿಗೆ ಮುಂಚೆನೇ ಒಂದಿನ ಅಡ್ವಾನ್ಸಾಗಿ ನಾವು ಯಾಕೆ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಇದನ್ನು ಒಂದು ಆ್ಯಕ್ಟಿವಿಟಿ ಥರ ಮಾಡಬಾರ್ದು ಅಂತ ಯೋಚನೆ ಮಾಡಿದಾಗ ಫಸ್ಟು ನಮಗೆ ಥಾಟ್ ಹೊಳೆದಿದ್ದೆ, ಮಕ್ಕಳಿಗೆಲ್ರಿಗೂ ಕೂಡ ಟ್ರೆಡಿಷನಲ್ ಉಡುಪುಗಳನ್ನು ಹಾಕ್ಕೊಂಡು ಬನ್ನಿ, ನಾವು ಸೆಲೆಬ್ರೇಷನನ್ನು ಪ್ರಾರಂಭ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಬೋರ್ಡ್ ಡೆಕೋರೇಷನ್ಸನ್ನು ಫಸ್ಟು ಶುರು ಮಾಡ್ಕೊಂಡ್ವಿ. ಬೋರ್ಡ್ ಡೆಕೋರೇಷನ್ನಲ್ಲಿ ನಮಗಿದ್ದ ಆಪ್ಷನ್ಸ್ ಎರಡೇ, ಕಲರ್ ಚಾಕ್ ಪೀಸ್ಗಳು ಮತ್ತು ಬ್ಲ್ಯಾಕ್ ಬೋರ್ಡ್. ಇದರಲ್ಲೇ ನಾವು ನಮ್ಮ ಸೃಜನಶೀಲತೆಯನ್ನು, ಕ್ರಿಯೇಟಿವಿಟಿಯನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ಫಸ್ಟು ಸಾಲಿನಲ್ಲಿ ಏನು ಮಾಡಿದೆ ಅಂದರೆ ಮಾವಿನ ತೋರಣದ ರೀತಿಯಲ್ಲಿ ಬರೆದು ಅನಂತರ ಅದರ ಒಳಭಾಗದಲ್ಲಿ ದೀಪಗಳನ್ನು ಇಟ್ಟು ಅಲಂಕಾರ ಮಾಡೋ ರೀತಿಯಲ್ಲಿ ನಾವು ಮಾಡಿದ್ವಿ. ಅನಂತರ ದೀಪಾವಳಿ ಹಬ್ಬದ ಸಂದೇಶವನ್ನು ವಾಕ್ಯಗಳಲ್ಲಿ ಬರೆದ್ವಿ. ಮಕ್ಕಳಿಗೆ ಮುಂಚೆನೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರುವಂತಹ ರೀತಿಯಲ್ಲಿ ಮನೆಯಿಂದ ಕೆಲವೊಂದು ಪ್ರಾಪರ್ಟೀಸನ್ನು ತರಕ್ಕೆ ಹೇಳಿದ್ವಿ. ಆ ಪ್ರಾಪರ್ಟೀಸ್ ಯಾವುದಪ್ಪ ಅಂತಂದರೆ ಎಲೆಕ್ಟ್ರಿಕ್ ದೀಪಗಳು. ಯಾಕೆಂದರೆ ಎಣ್ಣೆ ಬತ್ತಿ ಇದನ್ನೆಲ್ಲ ಹಚ್ಚಿ ನಾವು ಸೆಲೆಬ್ರೇಷನ್ ಮಾಡ್ಬೋದು. ಚಿಕ್ಕ ಮಕ್ಕಳ ಸೇಫ್ಟಿಯ ದೃಷ್ಟಿಯಿಂದ ಈ ಕಡೆ ಟ್ರೆಡಿಷನ್ಸಿಗೂ ತೊಂದರೆ ಆಗಬಾರ್ದು, ಆ ಕಡೆ ಮಕ್ಕಳಿಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಹಾನಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕ್ ದೀಪಗಳನ್ನು ತರಿಸಿದ್ವಿ. ಹಾಗೆ ನೀರನ್ನು ಹಾಕಿದ್ರೆ ಲೈಟ್ ಆನ್ ಆಗ್ತಕ್ಕಂಥ ದೀಪಗಳು ಕೂಡ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ಮುಖ್ಯ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಭಾಗವಹಿಸಿ ದೀಪವನ್ನು ಬೆಳಗುವುದರ ಮೂಲಕ ದೀಪಾವಳಿ ಹಬ್ಬವನ್ನು ಆಚರಿಸಿದ್ವಿ ಸ್ನೇಹಿತರೆ. ಹಾಗೆ ಮತ್ತೊಂದು ವಿಚಾರ, ಎಲ್ಲ ಮಕ್ಕಳು ಕೂಡ ಟ್ರೆಡಿಷನಲ್ ಉಡುಪುಗಳಲ್ಲಿ ನೋಡಿ, ಕೆಲವೊಬ್ಬರು ಪಂಚೆ ಶಲ್ಯ ಶರ್ಟ್ಸ್ಗಳನ್ನು ಹಾಕೊಂಬಂದಿದ್ದಾರೆ. ಇನ್ನು ಕೆಲವರು ಹೆಣ್ಣು ಮಕ್ಕಳೆಲ್ಲ ಮಹಾಲಕ್ಷ್ಮಿಯ ರೀತಿಯಲ್ಲೇ ಕಂಗೊಳಿಸ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲೂ ಸಹ ಧನಲಕ್ಷ್ಮೀ ಪೂಜೆಯನ್ನು ನಾವು ಅಮಾವಾಸ್ಯೆಯ ದಿನದಂದೇ ಆಚರಿಸಿದ್ರೆ ತುಂಬ ಶ್ರೇಷ್ಠ. ಅದರಲ್ಲೂ ದೇವಲೋಕದಿಂದ ಆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಧನಲಕ್ಷ್ಮಿಯ ರೂಪದಲ್ಲಿ ಧರೆಗೆ ಇಳಿದು ಸರ್ವ ಭಕ್ತರನ್ನು ಆಶೀರ್ವಾದ ಮಾಡುವಂತಹ ಒಂದು ವಿಶೇಷವಾದಂತಹ ಆಶೀರ್ವಾದದ ದಿನ ಧನಲಕ್ಷ್ಮಿಯ ಒಂದು ಪೂಜೆ. ಸಾಕ್ಷಾತ್ ನಮ್ಮ ಪುಟಾಣಿಗಳೆಲ್ಲರೂ ಕೂಡ ಧನಲಕ್ಷ್ಮಿಯ ರೀತಿಯಲ್ಲಿಯೇ ಕಾಣಿಸ್ತಾ ಇದ್ದಾರೆ. ಹಾಗೆ ಆ ಪುಟಾಣಿ ಗಂಡು ಮಕ್ಕಳೆಲ್ಲ ಶ್ರೀಮನ್ನಾರಾಯಣ ಸ್ವರೂಪದಲ್ಲಿ ಕಾಣಿಸ್ತಾ ಇದ್ದಾರೆ ಸ್ನೇಹಿತರೆ. ನಮಗಂತೂ ತುಂಬ ತುಂಬ ಖುಷಿಯಾಯಿತು. ವಿಶೇಷವಾದಂತಹ ಮೆಟಲ್ ದೀಪಗಳನ್ನು ಇಟ್ಟಿದ್ವಿ, ಹಾಗೆ ಆ ರಂಗವಲಿಯನ್ನು ಹಾಕಿದ್ರು. ಪ್ರೀ ನರ್ಸರಿ ಕ್ಲಾಸ್ ಟೀಚರ್ ಆಗಿರ್ತಕ್ಕಂತಹ ಶ್ರೀ ಸೌಭಾಗ್ಯಲಕ್ಷ್ಮಿ ಅಂತ ಅವರ ಹೆಸರು. ಅವರು ಕೂಡ ಏನು ಮಾಡಿದ್ರು, ರಂಗವಲ್ಲಿಯನ್ನು ಹಾಕಿ ಹಳದಿ ಬಣ್ಣದ ಹೂವುಗಳಿಂದ ಅಲಂಕರಿಸಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ್ವು. ಅದರಲ್ಲೂ ಪ್ರೀ ನರ್ಸರಿ ಮಕ್ಕಳಂದರೆ ತುಂಬ ಪುಟಾಣಿ ಮಕ್ಕಳು. ಇವರು ಕೇವಲ ಒಂದು 2.5 ವರ್ಷದಿಂದ 3.5 ವರ್ಷದ ವಯೋಮಾನದಲ್ಲಿ ಬರ್ತಕ್ಕಂಥ ಮಕ್ಕಳು. ಆ ಮಕ್ಕಳ ಮನಸ್ಸಿನಲ್ಲಿ ಮತ್ತು ಆ ಮಕ್ಕಳ ಮುಖದಲ್ಲಿದ್ದಂಥ ಸಡಗರ ಸ್ನೇಹಿತರೆ, ನಿಜಕ್ಕೂ ಕೂಡ ಎಷ್ಟು ಕೋಟಿ ಕೊಟ್ಟರು ಅದಕ್ಕೆ ಆ ಒಂದು ಸಡಗರವನ್ನು ಮತ್ತೆ ನಾವು ಕೊಂಡುಕೊಳ್ಳೋದಕ್ಕಾಗಲ್ಲ ಸ್ನೇಹಿತರೆ. ಯಾಕೆಂದರೆ ಈ ಶಿಕ್ಷಕ ವೃತ್ತಿ ಏನಿದೆ ನೋಡಿ, ಈ ವೃತ್ತಿನಲ್ಲಿ ನಾವು ಮಕ್ಕಳಲ್ಲಿ ದೇವರನ್ನು ಕಾಣ್ತೀವಿ, ಮಕ್ಕಳಲ್ಲಿ ಮಕ್ಕಳಾಗಿ ಬೆರೆತು ಹೋಗ್ತಕ್ಕಂತಹ ಒಂದು ಅಮೂಲ್ಯವಾದಂತಹ ವೃತ್ತಿ ಅಂದರೆ ಈ ಟೀಚರ್ ಪ್ರೊಫೆಷನ್ನು. ಅದರಲ್ಲೂ ಕೂಡ ಈ ಚಿಕ್ಕ ಮಕ್ಕಳಿಗೆ ತಾಯಿ ಮೊದಲ ದೇವರಾದರೆ ಶಿಕ್ಷಕಿ ಅಥವಾ ಶಿಕ್ಷಕರು ನಿಜವಾದಂತಹ ಮತ್ತೆ ಎರಡನೇ ತಾಯಿಯಾಗಿ, ಎರಡನೆಯ ಒಂದು ಮಾರ್ಗದರ್ಶಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಈ ದೀಪಾವಳಿಯನ್ನು ನಮ್ಮ ರೋಟರಿ ಆಂಗ್ಲ ಮಾಧ್ಯಮ ಶಾಲೆ, ಇಡೀ ಚಿಕ್ಕನಾಯಕನಹಳ್ಳಿಯ ಪ್ರತಿಷ್ಠಿತವಾದಂತಹ ಒಂದು ಶಾಲೆ, ಈ ಶಾಲೆಯಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅಂತ ತಿಳಿಸುವುದರ ಮೂಲಕ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಕ್ಕೆ ನಿಮಗೆಲ್ರಿಗೂ ಕೂಡ ಖುಷಿಯಾಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಶುಭ ದಿನ. ಮತ್ತೊಮ್ಮೆ ಶ್ರೀಮನ್ನಾರಾಯಣನ ಮಹಾಪರಮೇಶ್ವರರ ಅನುಗ್ರಹ ತಮ್ಮದಾಗಲಿ ಎಂದು ಹಾರೈಸುತ್ತಾ wish you happy Deepavali to you and your family, my dear friends. ಶುಭ ದಿನ.